ಗುಂಡ್ಲುಪೇಟೆ ತಾಲೂಕಿನ ಬೊಂಬಲಪುರ ಗ್ರಾಮದಲ್ಲಿ ಹುಲಿ ಸೆರೆಗೆ ಇರಿಸಲಾಗಿದ್ದ ಬೋನ್ನಲ್ಲಿ ಅರಣ್ಯ ಅಧಿಕಾರಿಗಳು ಕುಡಿ ಹಾಕಿದ್ದಾರೆಂದು ರೈತರ ಮೇಲೆ ದೂರು ದಾಖಲಾಗಿತ್ತು. ಇದರ ವಿರುದ್ಧ ರೈತ ಸಂಘಟನೆಗಳು ಅಧಿಕಾರಿಗಳ ವಿರುದ್ಧವೂ ದೂರು ದಾಖಲಿಸುವಂತೆ ಒತ್ತಾಯಿಸಿದರು. ಆದರೆ ಪೊಲೀಸ್ ಇಲಾಖೆಯವರು ದೂರು ದಾಖಲಿಸಲು ಹಿಂಜರಿದ ಕಾರಣ ಸೋಮವಾರ ಪೊಲೀಸ್ ಠಾಣೆ ಮುತ್ತಿಗೆ ಹಾಕಲು ತೀರ್ಮಾನಿಸಲಾಗಿತ್ತು.
ಪೊಲೀಸ್ ಇಲಾಖೆಯವರು ಫಾರೆಸ್ಟ್ ಇಲಾಖೆಯವರ ಮೇಲೆ FIR ಅನ್ನು ದಾಖಲಿಸಿದ್ರು ಅಂದ್ರೆ, ಈಗ ನಮ್ಮ ರೈತ ಸಂಘಟನೆಗಳ ಒಕ್ಕೂಟಕ್ಕೆ ನಾವು ಕರೆ ಕೊಟ್ಟಿದ್ವಿ ಮತ್ತು ಎಲ್ಲ ರೈತ ಕಾಡಂಚಿನ ಎಲ್ಲ ರೈತ ಬಾಂಧವರಿಗೆ ನಾವು ಇವತ್ತು ಪೊಲೀಸ್ ಠಾಣೆ ಮುತ್ತಿಗೆ ನಾಳೆ ಇದೆ ಅಂತೇಳಿ ನಾವು ಎಲ್ಲ ಒಂದು ಆರೋಪ ಇದನ್ನು ಕೊಟ್ಟಿದ್ವಿ, ಸಂದೇಶವನ್ನು ಕೊಟ್ಟಿದ್ವಿ.
ನಂತರ ಪೊಲೀಸರು ದೂರು ದಾಖಲಿಸಿದ್ದು, ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ.
ಹಾಗಾಗಿ ಈಗ ಪೊಲೀಸ್ ಠಾಣೆಯಲ್ಲಿ ಫಾರೆಸ್ಟ್ ಇಲಾಖೆಯ ಎಲ್ಲ ಅಧಿಕಾರಿಗಳ ಮೇಲೆ, ಅಲ್ಲಿ ಭಾಗಿಯಾಗಿದ್ದ ಎಲ್ಲ ಅಧಿಕಾರಿಗಳ ಮೇಲೆ ಸುಳ್ಳು ದೂರನ್ನು ಕೊಟ್ಟು ಅವರು ನಮ್ಮ ಕರ್ತವ್ಯ ಕಟ್ಟಿಪಡಿಸುವ ಅಂತೇಳಿ ನಮ್ಮ ರೈತರ ಮೇಲೆ ಹಾಕಿದ್ದ ಒಂದು ಮೊಕದ್ದಮೆಗೆ ವಿರುದ್ಧವಾಗಿ ನಮಗೆ ರೈತ ಸಹ ಕುಲಕ್ಕೆ ಅನ್ಯಾಯವಾಗಿದ್ದದ ಪ್ರಕಾರವಾಗಿ ಇವತ್ತು ನಮಗೆ ಠಾಣೆಯಲ್ಲಿ ನಾವು ಕೊಟ್ಟಿದ್ದ ದೂರಿಗೆ ಇವತ್ತು ಪ್ರತಿಫಲವಾಗಿ ಆ ದೂರನ್ನು ಫಾರೆಸ್ಟ್ ಇಲಾಖೆಯ ಮೇಲೆ ಮಾಡಿದ್ರಿಂದ ನಾವು ಈಗ ಪೊಲೀಸ್ ಠಾಣೆಯ ಮುತ್ತಿಗೆಯನ್ನು ಕಾರ್ಯಕ್ರಮವನ್ನು ನಾವು ತಾಲೂಕಿನಾದ್ಯಂತ ಸುಮಾರು ಸಾವಿರಾರು ಜನಗಳ ಮುಖಾಂತರವಾಗಿ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಹಾಗಾಗಿ ಆ ಪ್ರತಿಭಟನೆಯನ್ನು ತಾತ್ಕಾಲಿಕವಾಗಿ ಈಗ ನಾವು ಹಿಂಪಡೆದಿದ್ದೀವಿ ಅಂತ ಹೇಳ್ತಾ ಈ ನಮ್ಮ ಒಂದು ಒತ್ತಾಯವನ್ನು ಇಲ್ಲಿ ಹೇಳ್ತಾ ಇದ್ದೀವಿ.
ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಬಿಟ್ಬಿಡಿ. ಇದು ಸುಮ್ಮನೆ ಇಲ್ಲಿರ್ತಕ್ಕಂಥ ಅಮಾಯಕ ರೈತರನ್ನ ಬಲಿ ಕೊಡೋಂಥ ಕೆಲಸ ಇದು. ಹಾಗಾಗಿ ಇದಕ್ಕೆ ನೇರ ನೇರ ಹೊಣೆನೆ ಈ ಇಲಾಖೆ ಏನು ಬಂಡೀಪುರ ವನ್ಯ ಏನು ಬಂಡೀಪುರ ಫಾರೆಸ್ಟ್ನ ಮುಖ್ಯ ಅಧಿಕಾರಿಗಳೇ, CF ಆಗಿರ್ಬೋದು, ACF ಗಳಾಗಿರ್ಬೋದು, ಇದು ಅವರ ಸಂಪೂರ್ಣ ಕರ್ತವ್ಯ ಲೋಪ ಇವತ್ತು. ಹಾಗಾಗಿನೇ ಈ ಥರದ್ದೆಲ್ಲ ಆಗ್ತಾ ಇರೋದು. ಯಾಕೆಂದ್ರೆ CFಗೆ BTCF ಏನು ಬಂಡೀಪುರ ಟೈಗರ್ ಕನ್ಸರ್ವೇಷನ್ ಫಂಡ್ನ ಏನು ಸುಪ್ರೀಂ ಅಧಿಕಾರ ಇದೆ, ಅದನ್ನ ಹೆಂಗ್ ಬೇಕಾದ್ರೂ ಬಳಸ್ಬೋದು. ಅವರು ಅಲ್ಲಿ ಟೂರಿಸಂಗೆ ಬಳಸ್ತಾರೆ, ಅದನ್ನ ಬಿಡಬೇಕು. ನಿಮಗೆ ಟೂರಿಸಂ ಮಾಡಕ್ಕೆ ಯಾವುದೇ ಅಧಿಕಾರ ಇಲ್ಲ ಇಲ್ಲಿ. ಇಲ್ಲಿ ಬರ್ತಕ್ಕಂಥ ಸಂಪನ್ಮೂಲವನ್ನು ಉಪಯೋಗಿಸ್ಕೊಂಡು ಮಾನವ ವನ್ಯಜೀವಿ ಸಂಘರ್ಷಗಳಾಗದೇ ಇರಂಗೆ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಅದನ್ನ ಮಾಡದೆ ನೀವು ಮೋಜು ಮಸ್ತಿ ಮಾಡಕ್ಕೆ ಮಾಡ್ತೀವಿ ಅಂದ್ರೆ ನೀವು ಯಾವುದೇ ರೀತಿ IFS ಮಾಡಿದ್ರೆ ಅಥವಾ ನಿಮಗೆ IFS ನ ರಿಕ್ರೂಟ್ ಮಾಡ್ತಾ ಇಲ್ಲ ಕೇಂದ್ರ ಲೋಕಸೇವಾ, ಈಗ ಅವ್ರನ್ನೇ ಕೇಳಬೇಕು ಯಾವ ತರ ಮಾಡ್ತಿದ್ದಾರೆ ಅಂತ. ಇದಕ್ಕೆಲ್ಲ ನೇರ ಹೊಣೆ ಪ್ರಭಾಕರನ್.
ಪೊಲೀಸ್ ಸ್ಟೇಷನ್ ಮುತ್ತಿಗೆಗೆ ಸಂಬಂಧಪಟ್ಟಂತ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಯಾವ ಉದ್ದೇಶದಿಂದ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ? 9ನೇ ತಾರೀಕು ಬೊಮ್ಲಾಪುರ ಗ್ರಾಮದಲ್ಲಿ ಏನು ನಡೆದಂತ ಅಹಿತಕರ ಘಟನೆ ಸಂಬಂಧಪಟ್ಟಂತೆ ರೈತರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನ ದಾಖಲು ಮಾಡಿ ಆ ಮೂಲಕ ರೈತರ ಧ್ವನಿಯನ್ನು ಹತ್ತಿಕ್ಕುವಂತ ಒಂದು ಕೆಲಸ ಏನು ಅರಣ್ಯ ಇಲಾಖೆಯವರು ಮಾಡಿದ್ರು, ಅದಕ್ಕಾಗಿ ಇಡೀ ತಾಲೂಕಿನ ಎಲ್ಲ ರೈತ ಸಂಘಟನೆಗಳ ಒಕ್ಕೂಟಗಳು ಮತ್ತು ಎಲ್ಲ ರೈತ ಸಮೂಹದವರು ತುಂಬ ಒಗ್ಗಟ್ಟಾಗಿ ಇದನ್ನ ಶಾಶ್ವತ ಪರಿಹಾರವನ್ನು ನಾವು ಕಂಡುಕೋಬೇಕು. ಈ ಮೂಲಕ ನಮ್ಮ ಮೇಲೆ ಆಯ್ತಾ ಇರೋಂಥ ದಬ್ಬಾಳಿಕೆಗಳನ್ನು ನಾವು ನಿಲ್ಲಿಸಬೇಕು. ಆ ಕಾರಣಕ್ಕಾಗಿ ನಮ್ಮ ಮೇಲೆ ಸುಳ್ಳು ಮೊಕದ್ದಮೆ ದಾಖಲು ಮಾಡಿ ಏನು ನಮ್ಮ ರೈತ ಮಹಿಳೆ ಮತ್ತು ರೈತ ವರ್ಗದ ಜನರ ಮೇಲೆ ದೌರ್ಜನ್ಯವೆಸಗಿದಂಥ ಅರಣ್ಯ ಇಲಾಖೆಯವರ ಮೇಲೆ ಎಫ್ಐಆರ್ ದಾಖಲು ಮಾಡುವಂಥ ವಿಚಾರದಲ್ಲಿ 4 ದಿನಗಳಿಂದ ಏನು ಸಂಘರ್ಷ ಮತ್ತು ತಕರಾರುಗಳು ಇಲಾಖೆ ಮತ್ತು ನಮ್ಮ ನಡುವೆ ನಡೆದಿತ್ತು. ಇದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ನಾಳೆ ಸೋಮವಾರ 15ನೇ ತಾರೀಕು ಈ ಪ್ರತಿಭಟನೆಯನ್ನು
ಒಡನಾಟನೇ ಬೇಕು, ನಿಮ್ಮ ಒಡನಾಟ ನಮಗೂ ಬೇಕು. ಇಬ್ಬರು ಸೇರಿದಾಗಲೇ ಆ ಪ್ರಾಬ್ಲಮ್ ಸಾಲ್ವ್ ಆಗೋದು. ನೀವೆಲ್ಲದಕ್ಕೂ ಕೇಸು ಅಂದಾಗ ನಾವು ಕೇಸ್ ಕೊಡ್ಬೋದು. ಹಾಗಾಗಿ ಯಾವುದೇ ಇಲಾಖೆ ನೌಕರರಾದಷ್ಟೇ ಕೇಸು ಗೀಸು ಅಂತ ಹೋದಾಗ ದೊಡ್ಡ ಸಮಸ್ಯೆಗಳಾಗ್ತವೆ. ಹಾಗಾಗಿ ಮಾತುಕತೆಯಲ್ಲಿ ಅದನ್ನ ಬಗೆಹರಿಸ್ಕೊಳ್ಳೋದು ಒಳ್ಳೆಯದು. ನಾವಂತೂ ಆ ಮಾತುಕತೆಗೆ ಸಿದ್ಧರಾಗಿರ್ತೀವಿ ಅಂತ ಹೇಳ್ತಾ, ಏನು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯದ ಹಸಿರು ಸೇನೆ ನಾವು 16ನೇ ತಾರೀಕು ಗುಂಡ್ಲುಪೇಟೆ ಪೊಲೀಸ್ ಠಾಣೆ ಮುತ್ತಿಗೆ ಕಾರ್ಯಕ್ರಮನ ನಾವು ವಾಪಸ್ ತಗೊಂಡಿದ್ದೀವಿ.